ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ, ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಹೇಳ್ತಾಳೆ, ಕನಕ ಮತ್ತು ರವಿ ನಗ್ತಾ ನಗ್ತಾ ಮಾತಾಡಿದ್ದು ಯಾರಿಗಾದರೂ ತಪ್ಪಾಗಿ ಕಾಣಿಸ್ತಾ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಕನಕ, ಶ್ರುತಿ ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇರು ರವಿ, ಈಗ ರವಿ ಮತ್ತು ಕನಕ ಕೈ ಕೈ ಹಿಡಿದು ಶೇಕ್ ಹ್ಯಾಂಡ್ ಮಾಡಿದ್ದು ಯಾರಿಗಾದರೂ ಕೆಟ್ಟದಾಗಿ ಕಾಣಿಸ್ತಾ ಅಂತ ಶ್ರುತಿ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಏನಮ್ಮ ಶ್ರುತಿ, ಯಾಕೆ ಹೀಗೆ ಕೇಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇರಿ ಮಾವ ಕೇಳ್ತೀನಿ ಅಂತ ಹೇಳಿ, ಅಕ್ಕ ನೀವೆಲ್ಲ ಹೇಳಿ ಅಂತ ಹೂ ಕಟ್ಟೋರ ಹತ್ರ ಕೇಳ್ತಾರೆ. ಆಗ ಹೂ ಕೊಟ್ಟೋರು ಹೇಳ್ತಾರೆ, ನಾವೆಲ್ಲ ಯಾಕಮ್ಮ ಹಾಗೆ ಅಂದ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಶ್ರುತಿ ಯಾಕೆ ಹಾಗೆಲ್ಲ ಹೇಳ್ತಿದೀಯಾ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಡೌಟ್ ಬಂದಾಗ ಅದನ್ನು ಸರಿ ಮಾಡ್ಕೊಳ್ಬಿಡ್ಬೇಕು ಅಕ್ಕ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಈಗ ಡೌಟ್ ಏನು ಹಾಗಾದರೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಡೌಟ್ ನನಗಲ್ಲ, ನಮ್ಮ ಅತ್ತೆಗೆ ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಶ್ರುತಿ ಹೇಳ್ತಾಳೆ, ಅವರೇ ಹೇಳಿದ್ದು ರವಿ, ಹೀಗೆ ನೀನು ಕನಕ ಎಲ್ಲರ ಮುಂದೆ ಮಾತಾಡಿದರೆ ಎಲ್ಲರೂ ತಪ್ಪಾಗಿ ತಿಳ್ಕೊಳ್ತಾರಂತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಮನಸ್ಸಲ್ಲೇ, ಅಯ್ಯೋ ಪಾಪಿ ಮುಂಡೆ ಇದೆ, ನನ್ನನ್ನೇ ಸಿಕ್ಕಾಕ್ಸ್ತೀಯ ನೀನು, ನಿನಗೆಷ್ಟೇ ಒಳ್ಳೇದು ಮಾಡಬೇಕಂದ್ರೂ ನನಗೆ ರವೆ ಉಂಡೆ ಎಳ್ಳುಂಡೆ ಇಡ್ತೀಯೇನೆ, ಇರು ನಿನಗೆ ಮಾಡ್ತೀನಿ ಅಂತ ಮನಸ್ಸಲ್ಲೇ ಬೈಕೊಳ್ತಾಳೆ. ಆಗ ರವಿ ಹೇಳ್ತಾನೆ, ಅಮ್ಮ ಯಾಕೆ ಇವಳ ಹತ್ರ ಹೀಗೆಲ್ಲ ಮಾತಾಡಿದೆ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಇಲ್ಲ ಕಣೋ, ಸುಮ್ಮನೆ ನಾನು ಅವಳ ಹತ್ರ ಹಾಗೆ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿಮಗೆ ಹಾಗೇನಾದರೂ ಮಾತಾಡಬೇಕು ಅಂದರೆ ನಮ್ಮ ದುಡ್ಡನ್ನೆಲ್ಲ ದೋಚ್ಕೊಂಡು ಹೋದ್ನಲ್ಲ ನಿಮ್ಮ ಹಿರಿಮಗ, ಅವನ ಬಗ್ಗೆ ಮಾತಾಡ್ಕೊಳ್ಳಿ ಅಂತ ಹೇಳ್ತಾನೆ. ಕನಕನ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಾವ ನನ್ನ ತಂಗಿಗೆ ಯಾರ ಜೊತೆ ಹೇಗೆ ನಡ್ಕೊಳ್ಬೇಕು, ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ ಮೀನಾ. ಆಗ ಶ್ರುತಿ ಹೇಳ್ತಾಳೆ, ಮೀನಾ ಅವರೇ ಕಾಮ್ ಡೌನ್ ಅತ್ತೆ, ನೀವು ಬೆಳೆದು ಬಂದಿರೋ ಜನ್ರೇಷನ್ನೇ ಬೇರೆ, ಆದರೆ ಈಗ ಹಾಗೆಲ್ಲ ಇಲ್ಲ. ಈಗ ಗಂಡು ಹೆಣ್ಣು ಮಾತಾಡದೆ ಒಂದು ಆಫೀಸ್ನಲ್ಲಿ ಕಂಪನಿನಲ್ಲಿ ಮಾತಾಡದೆ ಇರೋದಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ಈಗ ಮಾವನ ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದು ಅವ್ರ ಹತ್ರ ಮಾತಾಡಿದರೆ ನೀವು ಅದನ್ನು ತಪ್ಪಾಗಿ ತಿಳ್ಕೊಳ್ತೀರಾ ಅಂತ ಶ್ರುತಿ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಹೀಗೆಲ್ಲ ಕೇಳ್ತಿದ್ಯಾ ನೀನು ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಹಾಗೆ ಎಲ್ಲರ ಬಗ್ಗೆನೂ ತಪ್ಪು ತಿಳ್ಕೊಳ್ಬಾರ್ದು ಅಂತ ಹೇಳ್ತಾಳೆ. ನೀವು ನಿಮ್ಮ ಮಗನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ನನ್ನ ಹಸ್ಬೆಂಡ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಎಲ್ಲ ಹೆದರಬೇಡಿ ಅತ್ತೆ, ಓಕೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಕಸ್ತೂರಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಹಾಗೆ ಹಾಗೆ ಹೇಳಮ್ಮ ಅವಳಿಗೆ, ಶಾಂತಿಗೆ ಸರಿಯಾದ ಸೊಸೆ ಅಂದರೆ ನೀನೊಬ್ಬಳೇ ಕಣೆ, ಅವಳಿಗೆ ತಕ್ಕ ಪಾಠ ಕಲಿಸ್ತೀಯ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಆಗ ರವಿ ಹೇಳ್ತಾನೆ, ಅಮ್ಮ ನಿನ್ನ ಜೊತೆ ನಾನು ಆಮೇಲೆ ಮಾತಾಡ್ತೀನಿ, ಕನಕ ನೀನು ತಪ್ಪು ತಿಳ್ಕೊಳ್ಬೇಡ ಅಂತ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ಪರವಾಗಿಲ್ಲ ರವಿ, ಅತ್ತೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ ನನಗೆ. ನಾನು ಮಾತಾಡೋ ಪ್ರಮೇಯನೇ ಬರದೇ ಇರೋ ಹಾಗೆ ಶ್ರುತಿ ಚೆನ್ನಾಗೇ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮತ್ತೆ ಯಾಕೆ ಎಲ್ಲರೂ ತಡವಾಗಿ ಹೂ ಕಟ್ತಿದ್ದೀರಾ, ಬೇಗ ಬೇಗ ಕಟ್ಟಿರಪ್ಪ, ಲೇಟ್ ಆಗ್ತಿದೆ, ರಾತ್ರಿ ಬೇರೆ ಆಯಿತು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರಂಗನಾಥ್ ಶಾಂತಿನ ಒಳಗಡೆ ಕರ್ಕೊಂಡು ಬಂದು, ನಿನ್ನ ಬಾಯಿನ ಕಂಟ್ರೋಲಲ್ಲಿ ಇಟ್ಕೊ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿನಗೆ. ಕನಕನ ಮರ್ಯಾದೆ ಹೋಗಿಲ್ಲ, ಆದರೆ ಜನಗಳ ಮುಂದೆ ನಿನ್ನ ಮರ್ಯಾದೆ ಹೋಯ್ತಲ್ಲೇ. ಬೇಕಿದ್ದಿತ್ತೇನೆ ಮನೆ ಹಾಳೆ ನಿನಗೆ? ಯಾರ ಮುಂದೆ ಹೇಗೆ ಎಲ್ಲಿ ಹೇಗೆ ಮಾತಾಡಬೇಕು ಅಂತ ಕಲ್ತ್ಕೊಳ್ಳೆ ದರಿದ್ರದವಳೆ, ಛೀ ಥೂ ಅಂತ ರಂಗನಾಥ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಕಾಗೆ ಸುಬ್ಬ ಎಣ್ಣೆ ಕುಡಿತಾ ತನ್ನ ಗೆಳೆಯರ ಜೊತೆ ಕೂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಮಂಜು ಬರ್ತಾನೆ. ಆಗ ಸುಬ್ಬು ಅಂತ ಹೇಳ್ತಾನೆ. ಆಗ ಸುಬ್ಬು ಹೇಳ್ತಾನೆ, ಏ ಮಂಜ ನೀನೇನು ಇಲ್ಲಿ ಅಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಅದು ಅಕೌಂಟ್ಸ್ ಕೊಟ್ಟು ಹೋಗೋಣ ಅಂತ ಬಂದೆ ಕಣೋ ಅಂತ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಅಕೌಂಟ್ಸ್ ಕೊಡು ಅಂತ ನಾನೇನಾದರೂ ಹೇಳಿದ್ದೀನೇನೋ, ಮೊದಲು ಕೈ ಸರಿ ಮಾಡಿಕೊಳ್ಳು ಅಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಇರಲಿ ಬಿಡೋ ಅದು ಅಂತ ಎಣ್ಣೆ ನೋಡಿ ಮಂಜನ್ಗೂ ತುಂಬಾ ಕುಡಿಬೇಕು ಅಂತ ಅನಿಸುತ್ತೆ. ಆಗ ಸುಬ್ಬನ ಗೆಳೆಯ ಹೇಳ್ತಾನೆ, ಏಯ್ ಕುಡಿತೀಯೇನೋ ಅಂತ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಇದಕ್ಕೆ ಬಂದಿದ್ದು ಇರು ಕೊಡ್ತೀನಿ, ಆದರೆ ಮನೇಲಿ ಅಕ್ಕ ಅಮ್ಮ ಯಾರೂ ಇಲ್ವಾ ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಅಮ್ಮ ಮಲಗಿದ್ದಾಳೆ, ಕನಕ ಮೀನಕ್ಕನ ಮನೆಗೆ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಯಾಕೋ ಮೀನಕ್ಕನ ಮನೆಗೆ ಹೋಗಿದ್ದು ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ನಮ್ಮ ಅಕ್ಕನ ಗಂಡ ಇದ್ದಾನಲ್ಲ, ಅವನು 500 ಹಾರ ಕಟ್ಟೋಕ್ಕೆ ಆರ್ಡ್ರ್ ತಗೊಂಡಿದ್ದಾನಂತೆ, ದೊಡ್ಡ ಬಿಸ್ನೆಸ್ಸು, ಅದಕ್ಕೆ ಕನಕ ಸಹಾಯ ಮಾಡೋದಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಯಾರದಂತೂ ಆರ್ಡ್ರು ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಅದೇ ಕಣೋ, MLA ಮಣಿರತ್ನವರು 250 ಜೋಡಿಗಳಿಗೆ ಮದುವೆ ಮಾಡಿಸ್ತಿದ್ದಾರಲ್ಲೋ ಅಂತ ಹೇಳ್ತಾನೆ. ಆಗ ಸುಬ್ಬ ಹೇಳ್ತಾನೆ, ಓ ಆ ಕಾಂಟ್ರಾಕ್ಟು ನಿನ್ನ ಭಾವ ತಗೊಂಡ್ರಾ, ಇರಲಿ ಬಿಡು, ಪರ್ಸ್ನಲ್ ಏನೇ ಇರಲಿ, ಆದರೆ ನಿನ್ನ ಭಾವ ಮತ್ತು ಅಕ್ಕ ಚೆನ್ನಾಗಿರಲಿ ಅಂತ ಸುಬ್ಬ ಮಂಜನ ಎದುರುಗಡೆ ಡೌ ಮಾಡ್ತಾನೆ. ನಿನ್ನ ಅಕ್ಕ ಚೆನ್ನಾಗಿದ್ದರೆ ನಮ್ಮಕ್ಕ ಚೆನ್ನಾಗಿದ್ದನ್ ಮಗ ಅಂತ ಹೇಳ್ತಾನೆ. ಆಗ ಮಂಜ ಹೇಳ್ತಾನೆ, ಸುಬ್ಬು ಹೋಗಿ ಹೋಗಿ ನಿನ್ನಂಥವನ ಕೆಟ್ಟವನಂದ್ಬಿಟ್ನಲ್ಲೋ ಅಂತ ಹೇಳ್ತಾನೆ ಮಂಜ. ಆಗ ಸುಬ್ಬ ಹೇಳ್ತಾನೆ, ಇರಲಿ ಬಿಡೋ ಮಂಜ, ಇದೆಲ್ಲ ಕಾಮನು. ಈ ಕಡೆ ಮಂಜ ಸರಿಯಾಗಿ ಎಣ್ಣೆ ಕುಡಿತಾನೆ. ಸುಬ್ಬ ಮಂಜನ ಹತ್ರ ಬಂದೆ ಕಣೋ ಅಂತ ಹೊರಗಡೆ ಹೋಗಿ ತನ್ನ ರೌಡಿಗಳನ್ನೆಲ್ಲ ಸನ್ನೆಯಿಂದ ಕರೀತಾನೆ. ಕೇಳಿಸ್ಕೊಂಡ್ರೇನು, 500 ಕುಂಟೆ ಹೂವು ಆರ್ಡರ್ ಸಿಕ್ಕಿದೆಯಂತೆ, ಈ ಕಾಗೇನು ಮುಟ್ಟಿದ ನಂತರ ಸಾಡೆ ಸಾತಿ ಶುರುವಾಗಿದೆ ಅಂತಲೇ ಅರ್ಥ. ಆ MLA Munirathna ಮೊದಲೇ ತಲೆ ಕೆಟ್ಟ ನನ್ನ ಮಗ, ಅವ್ರು ಮಾಡಿದ ಹಾರ ಅವ್ರ ಹೆಣದ ಮೇಲೆ ಹಾಕುವಂಗೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ರೌಡಿಗಳು ನೀನು ಹೇಳ್ದಂಗೆ ಮಾಡ್ತೀನಣ್ಣ ಅಂತ ಹೇಳ್ತಾರೆ. ಆಗ ಸುಬ್ಬ ಹೇಳ್ತಾನೆ, ನೀವೀಗ ಮಂಜನ ಹತ್ರ ಹೋಗಿ, ಆ ಮಂಜನಿಗೇನು ಅನುಮಾನ ಬರಬಾರ್ದು ಅಂತ ಹೇಳ್ತಾನೆ.
ಸೂರ್ಯ, ನೀನು ನನಗೆ ಪ್ರಸಾದ ಕೊಟ್ಟೆ, ನಾನು ನಿನಗೆ ಅನ್ನ ಸಂತರ್ಪಣೆನೇ ಮಾಡಿಸ್ತೀನಿ, ನೋಡ್ತಾ ಇರು ಅಂತ ಕಾಗೆ ಸುಬ್ಬ ನಗ್ತಾನೆ. ಈ ಕಡೆ ಎಲ್ಲರೂ ಹಾರ ಕಟ್ತಾ ಇರ್ತಾರೆ. ಇನ್ನೂ ಹಾರ ಕಟ್ಟಿ ಆಗಿರಲಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಇನ್ನೂ 127 ಹಾರ ಬೇಕು ಅಂತ ಹೇಳ್ತಾನೆ. ಆಗ ಎಲ್ಲರೂ ಹೇಳ್ತಾರೆ, ಬೇಗ ಬೇಗ ಮುಗಿಸ್ತೀವಣ್ಣ, ತುಂಬ ಸುಸ್ತಾಗಿದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಸುಸ್ತಾಗದೇ ಇರೋದಕ್ಕೆ ಒಂದೇ ಕಾರಣ, ನಾವೆಲ್ಲರೂ ಅಂತ್ಯಾಕ್ಷರಿ ಆಡೋಣ ಅಂತ ಹೇಳ್ತಾಳೆ. ಆಗ ಅಂತ್ಯಾಕ್ಷರಿನ ಅಂತ ಮೀನಾ ಕೇಳ್ತಾಳೆ. ಹೌದಕ್ಕ, ನಿಂಗೆ ಚೆನ್ನಾಗಿ ಹಾಡೋದಿಕ್ಕೆ ಬರುತ್ತಲ್ಲ, ಮೊದಲು ನೀನೇ ಶುರು ಮಾಡು ಅಂತ ಹೇಳ್ತಾಳೆ. ಆಗ ಮೀನಾ ಮೊದಲು ಹಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಎಲ್ಲರೂ ಜೋಡಿ ಸಮೇತ ಮನೋಜ, ರೋಹಿಣಿ ಎಲ್ಲರೂ ಹಾಡು ಹೇಳ್ತಾ ಡಾನ್ಸ್ ಮಾಡ್ತಾರೆ. ರಂಗನಾಥ್ ತನ್ನ ಹೆಂಡತಿ ಶಾಂತಿ ಜೊತೆ ಸಹ ಗುಲಾಬಿ ಹೂ ಕೊಡ್ತಾ ಡಾನ್ಸ್ ಮಾಡ್ತಾರೆ. ಈ ಕಡೆ ಕಸ್ತೂರಿ ಇವ್ರ ಹಾಡನ್ನೆಲ್ಲ ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಒಳಗಡೆ ಎದ್ದು ಹೋಗ್ತಾಳೆ. ಅದನ್ನು ಶಾಂತಿ ನೋಡಿ ಅವಳು ಎದುರುಗಡೆ ಹೋಗ್ತಾಳೆ. ಏ ಕಸ್ತೂರಿ, ಯಾಕೆ ಅಳ್ತಿದ್ಯಾ, ಏನಾಯಿತು ಅಂತ ಶಾಂತಿ ಕೇಳ್ತಾಳೆ. ಏನೂ ಇಲ್ಲ, ಸಂತೋಷ ಆಗ್ತದೆ ಕಣೆ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಬೀದಿಯಲ್ಲಿ ಹೋಗೋರೆಲ್ಲ ನಮ್ಮನೆ ಕೂತ್ಕೊಂಡಿರೋದಕ್ಕೆ ನಿನಗೆ ಸಂತೋಷ ಆಗ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಶಾಂತಿ ಯಾಕೆ ಕೋಪ ಮಾಡ್ಕೊಳ್ತಿದ್ಯಾ, ಇವತ್ತಿಲ್ಲಿ ಕಟ್ತಿರೋ ಹೂವು ನಾಳೆ ಯಾರ ಹಾರ ಕುತ್ತಿಗೆ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ, ಆದರೆ ಈ ಮನೆಯಲ್ಲಿ ನೋಡಿ ಇವತ್ತು ಎಷ್ಟೊಂದು ಖುಷಿಯಾಗಿ ಹಾರ ಕಟ್ತಿದ್ದಾರೆ, ಖುಷಿಯಿಂದಿದ್ದಾರೆ. ಈ ಸಂತೋಷದ ಮುಂದೆ ಬೇರೇನಿದೆ, ಆದರೆ ಈ ಭಾಗ್ಯ ನನಗಿಲ್ಲ ಅಂತ ಕಸ್ತೂರಿ ಅಳ್ತಾಳೆ. ಅಯ್ಯೋ ನಿನಗೂ ಖುಷಿ ಇರಲಿ ಅಂತಲೇ ಕರೆಸಿದ್ದು, ಆದರೆ ನೀನು ಅವ್ರ ಜೊತೆ ಸೇರಿಕೊಂಡು ಹೂ ಕಟ್ತಾ ಕೂತಿದ್ಯಲ್ಲೇ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ MLA PA ಸೂರ್ಯನಿಗೆ ಫೋನ್ ಮಾಡು, ಏನಾಗ್ತಿದೆಯೋ ಅಲ್ಲಿ, ಹೂವೆಲ್ಲ ರೆಡಿ ಆಯ್ತಾ ಅಂತ ಕೇಳ್ತಾನೆ. ಸೂರ್ಯ ಹೇಳ್ತಾನೆ, ಆಗ್ತಿದೆ ಅಂತ ಹೇಳ್ತಾನೆ. ಈ ಕಡೆ ಹೂವನ್ನೆಲ್ಲ ತುಂಬಿ ಸೂರ್ಯ ದೊಡ್ಡ ಲಾರಿಲಿ ಕಳಿಸ್ತಾನೆ. ಅದನ್ನು ರೌಡಿಗಳು ನೋಡ್ತಾ ಇರ್ತಾರೆ. ಹೂವನ್ನೆಲ್ಲ ತುಂಬಿ ರೆಡಿ ಆಯಿತು, ಇನ್ನು ನಾವು ಅದನ್ನು ಎಸ್ಕೇಪ್ ಮಾಡೋದೊಂದೇ ಬಾಕಿ ಅಂತ ಅವರನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಬರ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.